ಬಿಜೆಪಿಯಲ್ಲಿ ನಾಲ್ಕು ಬಾಗಿಲಾಗ್ಯಾವ, ಬಿಜೆಪಿಯಲ್ಲಿ ನಾಲ್ಕು ಬಾಗಿಲಾಗ್ಯಾವ. ಮಾತಾಡಬೇಕಾದ್ರೆ ನಮ್ಗೆ ನೂರೈದು ಅವ್ರ ಬಗ್ಗೆ ಮಾತಾಡಲಿಕ್ಕೆ, ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಅವ್ರು ಒಂದೇ ಇಲ್ಲ. ಹಾಗಾಗಿ ರೋಡ್ ಮೇಲೆ ನಿಂತ್ಕೊಂಡು ಬೊಗಳ್ತಾ ಇರ್ತಾರೆ ಅಷ್ಟೇ. ಬೊಗಳೋದು ಎಲ್ಲರಿಗೂ ಬರ್ತದೆ, ಅದಕ್ಕೆ ಲಿಮಿಟೇಷನ್ ಇರಬೇಕು ಅಂತೇಳಿ.
ನೂರ ಮೂವತ್ತೈದು ಸೀಟ್ ಗೆಲ್ತೀವಿ ಅಂತ ಹೇಳ್ತಾರೆ.
ಬರಲಿ ಅವ್ರಿಗೆ, ಅವ್ರಿಗೆ ಮೂವತ್ತು ಸೀಟ್ ದಾಟಿಕೊಂಡು ಬರಲಿ, ಅವ್ರಿಗೆ ಇದ್ದಿದ್ದು ಕಳ್ಕೊಂತಾರೆ, ಅವ್ರವರೇ ಸೋಲ್ಸ್ಕೊಂತಾರೆ, ನಾವೇನು ಮಾಡಬೇಕಿಲ್ಲ. ಬಿ ಜೆ ಪಿಯಲ್ಲಿ ನಾಲ್ಕು ಬಾಗಿಲಾಗ್ಯಾವ, ಗೊತ್ತಾಯ್ತಾ?
ಯಾವ್ಯಾವ ಬಾಗಿಲು ಅದು ಯಾವ್ಯಾವ ಅಂತ ಯಾವ್ಯಾವ ಬಾಗಿಲು ಯಾವ್ಯಾವ ದಿಕ್ಕಿಗೆ ಅಂತ.
ನಾಲ್ಕು ಬಾಗಿಲು ಎಲ್ಲ ಕೇಳ್ಕೊಂಡು ಗೊತ್ತಾಯ್ತು ಯಾರ್ಯಾರು ಯಾವ ಕಡೆ ಇದ್ದಾರೆ ಅಂತೇಳಿ. ನಾಲ್ಕು ನಾಲ್ಕು ನಾವು ಇಂಟ್ಯಾಕ್ಟ್ ಇದ್ವಿ ನಮ್ಮ ನಾಯಕತ್ವದಲ್ಲಿ. ನಾವು ಏನು ಮಾತು ಕೊಟ್ವಿ ಜನರಿಗೆ, ಆ ಮಾತು ಹಂಡ್ರೆಡ್ ಪರ್ಸೆಂಟ್ ಅಂದ್ವಿ. ಐದು ಗ್ಯಾರಂಟಿಗಳು ನಾವು ದೇಶದಲ್ಲಿ ಡೆಲ್ಲಿಯಲ್ಲಿ ಹೇಳ್ಯಾರ, ಮಹಾರಾಷ್ಟ್ರದಲ್ಲಿ ಹೇಳ್ಯಾರ. ಈಗ ಪರಿಪೂರ್ಣ ಕೊಡ್ತಾ ಇದ್ದಾರೆ ಅವ್ರಿಗೆ. ಎರಡೂವರೆ ಸಾವಿರ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ ಕೊಡ್ತಾರೆ ಗೃಹಲಕ್ಷ್ಮಿ, ಒಂದೂವರೆ ಸಾವಿರ ಕೊಡ್ತಾ ಇದ್ದಾರೆ. ಯಾಕ ನಾಚಿಕೆ ಇಲ್ಲ ಅವ್ರಿಗೆ? ಏನು ಮಾತು ಕೊಡ್ತಾರೆ, ಏನು ನಡೆಸ್ತಾರೆ? ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಯು ಪಿ ಎ ಸರ್ಕಾರದಾಗ ರೈತರದ್ದು. ಒಂದು ರೂಪಾಯಿ ಮಾಡಿದ್ರು ಇವರು. ಲಕ್ಷಾಂತರ ಕೋಟಾಂತರ ರೂಪಾಯಿ ಇವತ್ತು ಎಲ್ಲ ಇಂಡಸ್ಟ್ರಿಯಲಿಸ್ಟ್ಗೆ ಹನ್ನೆರಡು ಲಕ್ಷ ಕೋಟಿ ಇವತ್ತು ಇಂಡಸ್ಟ್ರಿಯಲಿಸ್ಟ್ಗೆಲ್ಲ ಮಾಫಿ ಮಾಡ್ಯಾರ. ರೈತರಿಗೆ ಯಾಕೆ ಮಾಡೋರು? ಹದಿಮೂರು ಹನ್ನೊಂದು ವರ್ಷ ಆಯ್ತಲ್ಲ ಇವ್ರು ಬಂದು, ಒಂದು ರೂಪಾಯಿ ಮಾಫಿ ಮಾಡಿದ್ರೆ ರೈತರಿಗೆ. ಮಾತಾಡಬೇಕಾದ್ರೆ ನಮ್ಗೆ ನೂರೈದು ಅವ್ರ ಬಗ್ಗೆ ಮಾತಾಡಲಿಕ್ಕೆ, ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಅವ್ರು ಒಂದೇ ಇಲ್ಲ. ಹಾಗಾಗಿ ರೋಡ್ ಮೇಲೆ ನಿಂತ್ಕೊಂಡು ಬೊಗಳ್ತಾ ಇರ್ತಾರೆ ಅಷ್ಟೇ. ಅದೇ ಹೇಳಿದ್ದೆ, ಅವ್ರು ಏನು ಹೇಳಿದ್ರೆ ಅಂದ್ರೆ ಎಲ್ಲ ಜನಕ್ಕೆ ಗೊತ್ತಿದೆ. ಅವ್ರೇನು ಮಾತಾಡ್ತಾರೆ, ನಾವೇನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಯಾವ ಕೆಲಸ ಅವ್ರು ಏನು ಮಾಡಿದ್ರೆ ಐದು ವರ್ಷದಲ್ಲಿ? ಯಾವುದಾದ್ರು ಯು ಪಿ ಎ ಸರ್ಕಾರ ಬಂದ ಮೇಲೆ ನಿಮಗೆ ತ್ರೀ ಸೆವೆಂಟಿ ಒನ್ ಸ್ಪೆಷಲ್ ಸಿಕ್ ವಿಶೇಷ ಸ್ಥಾನಮಾನ ಸಿಕ್ತು. ಯಾಕೆ ಮಾಡ್ಲಿಕ್ಕಾಗಲಿ? ಇದೇ ರೂಮ್ನಾಗ ಬಂದರು ಆಕಾಶವಾಣಿ ಇನಾಗ್ರೇಷನ್ ಮಾಡ್ಲಿಕ್ಕೆ ಬಂದಿದ್ರು ಯಾರು, ಅದ್ವಾನಿ ಅವರು ಹೋಮ್ ಮಿನಿಸ್ಟರ್ ಆಗಿ. ಅನಂತಕುಮಾರ್ ಅವರು ಇದ್ದರು, ಯಡಿಯೂರಪ್ಪನವರು ಇದ್ದರು. H K D B chairman ನಾನು ಇದ್ದೆ ಬಿಲ್ಡಿಂಗ್ನಲ್ಲಿ, ನಾನೇ ಕಟ್ಸಿದ್ದೆ ಬಿಲ್ಡಿಂಗ್. ನಾ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸಾಹೇಬರು, ಕಮಲೇಶ್ ಇಸ್ಲಾಂ, ಮಲ್ಕರೆಡ್ಡಿಯವರು, ನಿಮ್ಮ ಜೋ ಪಾಲ್ ಪಾರ್ಟಿಯವರು, ನಮ್ಮ ಶಶಿರಮ್ಮ ಎಲ್ಲ ನಮ್ಮ ಆಫೀಸ್ನಾಗ ಬಂದ್ಕೊಂಡು ಅಲ್ಲಿ ಬಂದು ಊಟ ಮಾಡಿ ಕುಂತರು ಅಂದಮೇಲೆ ನಾವು ಬಂದ್ವಿ. ಟೈಮ್ ತಗೊಂಡು ಬೈ ವಾಕ್ ಬಂದು ಕೇಳಿದ್ರೆ, ಏ ಖರ್ಗೆ ಧರ್ಮಸಿಂಗ್ ಅದು ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ರಾಜ್ಯಗಳಲ್ಲಿ ಕೇಳ್ತಾ ಇದ್ದಾರೆ, ಅದು ಬಿಹಾರದಿಂದ ಬಂದಿದೆ, ಉತ್ತರ ಪ್ರದೇಶದಲ್ಲಿ ಬಂದಿದೆ, ವಿಶೇಷ ಸ್ಥಾನ ಕೊಡ್ಲಿಕ್ಕೆ ಬರಲ್ಲ ಅಂತ ನಿಂತಲ್ಲೇ ಹೇಳ್ಬಿಟ್ರು ಅಲ್ಲಿ ಅರುಣ್ ಅದು. ಅನಂತಕುಮಾರ್ ಅವರು ಇದ್ದರು, ಯಡಿಯೂರಪ್ಪನವರು ಇದ್ದರು. ಯಾಕೆ ಮಾಡಲಿಲ್ಲ? ಬಂದಮೇಲೆ ಈಗ ಬಂದಿದೆ ನಮ್ಮ ಸರ್ಕಾರ ಐದೈದು ಸಾವಿರ ಐದು ಸಾವಿರ ಕೋಟಿ ಕೊಡ್ತಂದ್ರೆ ಕೊಟ್ಟಿವಿ. ಅವ್ರು ಯಾಕೆ ಕೇಂದ್ರ ಸರ್ಕಾರ ಒಂದು ಪೈಸೆ ಕೊಡೋದಿಲ್ಲ? ಯಾವ ನೈತಿಕತೆ ಇದೆ ಅವ್ರು ಕಲ್ಯಾಣ ಕರ್ನಾಟಕದಲ್ಲಿ ಬಂದು ಬಂದು ಮಾತಾಡಲಿಕ್ಕೆ? ಏನು ನೈತಿಕತೆ ಇದೆ ಬಿ ಜೆ ಪಿಯವ್ರಿಗೆ ಮಾತಾಡಲಿಕ್ಕೆ? ಇಲ್ಲಿ ಸರ್ಕಾರ ಬಗ್ಗೆ ಮಾತಾಡಲಿಕ್ಕೆ ಏನು ಕೊಟ್ಟರು ಹೇಳಿ? ಇವತ್ತು ನಾವು ಏಮ್ಸ್ ಕೊಡಬೇಕು ಅಂತೇಳಿ I I T ಕೊಡು ಅಂತ ಹೇಳಿದ್ವಿ, ಕೊಡಲಿಲ್ಲ. ತಗೊಂಡೋಗಿ ಬೇರೆ ನಾದನ್ ಕನ್ನಡ ಬೇರೆ ಕಡೆ ಕೊಟ್ಟರು. ಏಮ್ಸ್ ಕೊಡು ಅಂತೇಳಿ ನಾವು ಎರಡು ವರ್ಷದಿಂದ ಹೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ನಾವೆಲ್ಲರೂ ಹೋಗಿ ಪ್ರಧಾನಮಂತ್ರಿ ಭೇಟಿಯಾಗಿದ್ರು, ಅವರು ಪತ್ರಗಳು ಕೊಟ್ಟಿದ್ರು. ಒಂದು ಪ ಅದ್ರ ಬಗ್ಗೆ ಇವತ್ತಿಗೂ ರೆಸ್ಪಾನ್ಸ್ ಇಲ್ಲ.
ಹನ್ನೊಂದು ಸಾವಿರದ ಐನೂರು ಕೋಟಿ ಕೊಡ್ತೀವಿ ಅಂತೇಳಿ ಫಿಫ್ಟೀನ್ ಫೈನಾನ್ಸ್ಲಿಂದ ಮತ್ತು ನಮ್ಮ ಏನು ರಾಜ್ಯಸಭಾ ಮೆಂಬರು, ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಐದೂವರೆ ಸಾವಿರ ಕೋಟಿ ಅಪರ ಭದ್ರಕ್ಕೆ, ಮೂರು ಸಾವಿರ ಕೋಟಿ ಪೆರಿಫೆರಲ್ ರೋಡ್ಗೆ, ಮೂರು ಸಾವಿರ ಕೋಟಿ ಕೆರೆಗಳಿಗೆ, ಹನ್ನೊಂದುವರೆ ಸಾವಿರ ಕೋಟಿ ಕೊಡ್ತದೆ ಅನೌನ್ಸ್ ಮಾಡಿದರು. ಒಂದು ಪೈಸಾ ಕೊಟ್ಟಿಲ್ಲ ಇವತ್ತು ತನಕ. ಈಗ ನಮ್ಮ ಹತ್ರ ನಾಲ್ಕೂವರೆ ಲಕ್ಷ ಕೋಟಿ ವಸೂಲು ಮಾಡ್ತಾರೆ, ನಮಗೆ ಕೊಡೋದು ಐವತ್ತೈದು ಸಾವಿರ ಕೋಟಿ ಕೊಡ್ತಾಯಿದ್ದಾರೆ. ಒಂದು ರೂಪಾಯಿ ನಾವು ಕೊಟ್ಟರೆ ಕರ್ನಾಟಕದವರು ಹದಿಮೂರು ಪೈಸಾ ಕೊಡ್ತಾಯಿದ್ದಾರೆ. ಬಾಯಿಗೆ ಬಂದು ಮಾತಾಡೋರು ಅಲ್ಲಿಗೆ ಹೋಗಿ ಮಾತಾಡಬೇಕು. ಏನಾದರೂ ಮಾತಾಡಿದ್ರೆ, ಒಬ್ಬ ಎಂ ಪಿ ಮಾತಾಡಿದ್ರೆ ನಾವು ಪರವಾಗಿ ಏನು ರಾಜ್ಯಕ್ಕೆ ಬರಬೇಕಂತೇಳಿ ಆಲ್ಮಟ್ಟಿ ಇದು ಕ್ಲಿಯರ್ ಮಾಡೋದು ಕೇಳ್ತಾ ಇದೀವಿ, ಅದ್ರ ಬಗ್ಗೆ ಮಾತಾಡ್ತಾರೆ.
ಈಗ ಛಲವಾದಿಯವರನ್ನು ದಿಗ್ಬಂಧನ ಮಾಡಿದ್ದು ಸರಿನಾ ಅಂತ ಅದು.
ನೋಡಿ, ಛಲವಾದಿಯವರು ಏನು ಮಾತಾಡ್ತಾರೆ ಅವರು ಖರ್ಗೆ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹಕ್ಕ ಐತೆ, ನೈತಿಕತೆ ಇದೆ. ಅಲ್ಲೇ ಬೆಳೆದು ಅಲ್ಲೇ ಸರ್ಕಾರ ನಮ್ಮ ಅವರಲ್ಲಿದ್ದಾನೆ ಚೇರ್ಮನ್ ಆಗಿ ನಮ್ಮ ಜೊತೆಲಿದ್ದಂತಾನೆ. ಈಗ ನಾನು ಆತ ವಿರೋಧ ಪಕ್ಷ ನಾಯಕ, ನಾನು ಸಭಾನಾಯಕ ಕೌನ್ಸಿಲ್ನಲ್ಲಿ. ಮಾತಾಡ್ತಾರೆ ಅಂದರೆ ಮಾತಾಡಲಿ, ಸಂದರ್ಭ ಬಂದರೆ ಯಾರೇ ತಪ್ಪು ಮಾಡಿದ್ರೆ ಮಾತಾಡಲಿ. ಸಂದರ್ಭ ಇಲ್ಲಾರ್ದಂಗೆ ಏನನ್ನ ಮಾತಾಡಿದ್ರೆ ಅವ್ರು ಮಾತಾಡಿದ್ರೆ ನಾವು ಮಾತಾಡಿದ್ರೆ ಜನರೇ ತಿಳ್ಕೊಂತಾರೆ. ಜನಪದಗಳ ಬಗ್ಗೆ ಬೊಗಳೋದು ಎಲ್ಲರಿಗೂ ಬರ್ತದೆ, ಅದಕ್ಕೆ ಲಿಮಿಟೇಷನ್ ಇರಬೇಕು ಅಂತೇಳಿ. ಇಲ್ಲಿ ಬಾಯಿ ಇದ್ದರೆ, ಅವ್ರಿಗೆ ಶಕ್ತಿ ಇದ್ದರೆ ಅವ್ರು ಮಾತಾಡಬೇಕು ಅವ್ರು ಕೌಂಟ್ರಾಗಿ. ಆ ಚಂದ್ರಬಾಬು ನಾಯ್ಡುರಿಂದ ಇವತ್ತು ಸರ್ಕಾರ ನಡೆದ ಅಲ್ಲಿ ಮೋದಿದು, ಅವ್ರಿಗೆ ಹೆದರ್ತಾರೆ ಅವರು. ಹಂಗಾಗಿ ಅವರೆಲ್ಲ ಪ್ರತಿಯೊಂದು ಡಿಮ್ಯಾಂಡ್ ಇಡ್ತಾರೆ ಅವ್ರಲ್ಲಿ. ಇವ್ರು ಬೊಗಳ ಇವ್ರು ಮಾತಾಡೋದಿಲ್ಲಲ್ಲ, ಆ ತಾಕತ್ತಿಲ್ಲ ಅವ್ರು.
ಶಕ್ತಿ.
ಪ್ರ ಆ ಮೋದಿ ಹತ್ರಕ್ಕೆ ಹೋಗಿ ಮಾತಾಡೋ ತಾಕತ್ತು ಇವ್ರ ಹತ್ರ ಇಲ್ಲ, ಯಾರ ಹತ್ರ, ಒಬ್ಬ ಲೀಡರ್ ಹತ್ರ ಇಲ್ಲ ಕರ್ನಾಟಕದಲ್ಲಿ. ಇಲ್ಲೇ ಬೊಗಳ ಒಬ್ರಿಗೊಬ್ರು ಆ ಶಕ್ತಿ ಇಲ್ಲ ಅವ್ರಿಗೆ. ಮಾತಾಡ್ಬೇಕು ಇಮಿಡಿಯೇಟ್ಲಿ, ಲೀಡರ್ ಆದರು ಬಾಯಿ ತೆಗೆದೇ ಇಲ್ಲ ಅವ್ರಿಗೆ. ಡಿಕ್ಟೇಟರ್ಶಿಪ್ ಮೇಲೆ ನಡೆದಾರ. ಹಾಗಾಗಿ ಸುಮ್ಮನೆ ಇವ್ರು ಹೇಳಿದ್ರೆ ಎಲ್ಲ ಕಡೆ ರಾಜ್ಯದಲ್ಲಿ ತಿರುಗಾಡಿ ಬೊಗಳ್ತಾ ಇರ್ತಾರೆ ಅಷ್ಟೇ.